ಇವತ್ತು ನಾವು ಸ್ವೀಟ್ pheni ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಕ್ರಿಸ್ಪಿಯಾಗಿರುವಂತಹ ಸ್ವೀಟ್ pheni recipe, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಫಸ್ಟಿಗೆ ನಾವು ಅರ್ಧ ಕೆ ಜಿಯಷ್ಟು ಮೈದಾನ ಜರಡಿ ಮಾಡಿ ಇಟ್ಕೊಂಡಿದ್ದೀವಿ. ನೋಡಿ, ಇಲ್ಲಿ ಅರ್ಧ ಕೆ ಜಿ ಮೈದಾನ ಜರಡಿ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಅದರಲ್ಲಿ ನಾವು ಬಾಳೆಹಣ್ಣನ್ನು ಹಾಕ್ತೀವಿ. ಅರ್ಧ ಕೆ ಜಿ ಹಿಟ್ಟಿಗೆ ಎರಡು ಬಾಳೆಹಣ್ಣು ಹಾಕಬೇಕು, ಪಚ್ಚಬಾಳೆ. ಬಾಳೆಹಣ್ಣು ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಹಿಟ್ಟಲ್ಲಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮೈದಾ ಹಿಟ್ಟಲ್ಲಿ ಹಾಕಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈಗ ಈ ಥರ ಬಾಳೆಹಣ್ಣನ್ನು ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಈಗ ಎರಡರಲ್ಲಿ ಎರಡು ಮೊಟ್ಟೆನ ಆ್ಯಡ್ ಮಾಡೋಣ. ಇದರಲ್ಲಿ ನಿಮಗೆ ಮೊಟ್ಟೆ ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಬೇಡ, ಆಪ್ಷನಲ್ ಇದು. ನಾವಿವತ್ತು ಎರಡು ಮೊಟ್ಟೆನ ಹಾಕ್ತಾಯಿದ್ದೀವಿ ಇದರಲ್ಲಿ. ನೋಡಿರಿ, ಈಗ ಮೊಟ್ಟೆ ಎರಡು ಹಾಕ್ಕೊಂಡಾದಮೇಲೆ ಅರ್ಧ ಕೆ ಜಿ ಹಿಟ್ಟಿಗೆ ಒಂದು ಕಾಲು ಸ್ಪೂನಷ್ಟು ಅಡುಗೆ ಸೋಡಾನ ಹಾಕ್ಬೇಕು ಇದಕ್ಕೆ. ಈಗ ಮತ್ತೆ ಎಣ್ಣೆ ಮಿಕ್ಸ್ ಹಿಟ್ಟು ಸಾರಿ ಈಗ ಮತ್ತೆ ನಾವು ಇದು ಹಿಟ್ಟು ಮಿಕ್ಸ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಎರಡು ಚಮಚ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪದಲ್ಲಿ ಕಲಸೋಣ ಹಾಕಿ. ನೋಡಿರಿ ಫ್ರೆಂಡ್ಸ್, ಇಲ್ಲಿ ಹಿಟ್ಟನ್ನು ಮಿಕ್ಸ್ ಮಾಡ್ತಾ ಇದ್ದೀವಿ. ಈಗ ತುಪ್ಪ, ಮೊಟ್ಟೆ, ಅಡುಗೆ ಸೋಡಾ ಎಲ್ಲ ಹಾಕಿ ಈ ಥರ ಹಿಟ್ಟನ್ನು ಮಿಕ್ಸ್ ಮಾಡ್ತಾ ಇದ್ದೀವಿ. ಈಗ ಬಾಳೆಹಣ್ಣು ಫಸ್ಟಿಗೆ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೊಂಡಿದ್ವಿ ಸ್ವಲ್ಪ. ಈಗ ಮೊಟ್ಟೆ ಅದೆಲ್ಲ ಹಾಕಿ ಈಗ ಈ ಥರ ಹಿಟ್ಟನ್ನು ಮಿಕ್ಸ್ ಮಾಡ್ತಾ ಇದ್ದೀವಿ. ಮೊಟ್ಟೆ ಯಾಕಪ್ಪ ಇದರಲ್ಲಿ ಹಾಕೋದು ಅಂತೇಳಿದರೆ, ಮೊಟ್ಟೆ ಹಾಕಿದರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರ್ತವೆ pheni, ಅದಕ್ಕೋಸ್ಕರ ಮೊಟ್ಟೆನ ಹಾಕಿದ್ದೀವಿ. ನೀವು ನಿಮಗೆ ಬೇಕು ಅಂದರೆ ಮೊಟ್ಟೆ ಹಾಕಿರಿ, ಇಲ್ಲಾಂದರೆ ಬೇಡ ಫ್ರೆಂಡ್ಸ್. ಈಗ ನೋಡಿರಿ ಫ್ರೆಂಡ್ಸ್, ಇದನ್ನು ನಾವು ಹಾಲಲ್ಲೂ ಕಲಿಸ್ಬೋದು. ಬಟ್ ಹಾಲಲ್ಲಿ ಕಲಸಿದ್ರೆ ಏನಪ್ಪ ಅಂದರೆ ಒಂದು ಐದಾರು ದಿನ ಇಟ್ಟು ತಿನ್ನೋಕ್ಕೆ ಬರೋದಿಲ್ಲ ಹಾಲಲ್ಲಿ ಕಲಸಿದರೆ ಹಿಟ್ಟನ್ನು. ಅದಕ್ಕೋಸ್ಕರ ನಾವು ನೀರಲ್ಲಿ ಕಲಿಸ್ತಾ ಇದ್ದೀವಿ ಹಿಟ್ಟು. ಈ ಥರ ನೋಡಿ, ಇಲ್ಲಿ ಈ ಥರ ಕಲಿಸ್ತಾ ಇದ್ದೀವಿ. ನೀರಲ್ಲಿ ಕಲಸಿದ್ರೆ ಬೆಟರ್, ಸ್ವಲ್ಪ ನಾವು ಒಂದು ಐದಾರು ದಿನ ಇಟ್ಟು ತಿನ್ಬೋದು.
ನೋಡಿರಿ ಫ್ರೆಂಡ್ಸ್, ಇಲ್ಲಿ ನಮ್ಮದು ಹಿಟ್ಟು ಕಲಸಿ ರೆಡಿ ಆಯಿತು. ಸ್ವಲ್ಪ ಗಟ್ಟಿನೇ ಹಿಟ್ಟನ್ನು ಕಲಿಸ್ಕೋಬೇಕು, ತೆಳ್ಳಗೆ ಕಲಿಸ್ಕೋಬಾರ್ದು. ಚಪಾತಿ ಹಿಟ್ಟು ಯಾವ ಥರ ಕಲಿಸ್ಕೊಂತೀವೋ ಆ ಥರ ಕಲಿಸ್ಕೋಬೇಕು. ನೋಡಿರಿ ಇಲ್ಲಿ ಈ ಥರ ಕಲಿಸ್ಕೊಂಡಿದ್ದೀವಿ ನಾವು ಹಿಟ್ಟನ್ನು. ಈಗ ಒಂದು ಗಂಟೆ ಇಲ್ಲ ಅರ್ಧ ಗಂಟೆ ಇದನ್ನು ನೆನೆಯೋಕ್ಕಿಡಬೇಕು ಹಿಟ್ಟನ್ನು. ಹಿಟ್ಟು ಈ ಥರ ರೆಡಿಯಾಗಿ ಇಟ್ಟಿದ್ದೀವಿ. ಈಗ ಇಲ್ಲಿ ಸಕ್ಕರೆ ಪಾನಕನ ರೆಡಿ ಮಾಡ್ಕೊಳ್ಳೋಣ. ಸಕ್ಕರೆ ಪಾನಕಗೆ ಇಲ್ಲಿ ಒಂದು ಈ ಇದೈತಲ್ಲ ಇದು ಬೌಲು, ಈ ಬೌಲಿಂದ ಒಂದು ಬೌಲ್ ನೀರು ಹಾಕಿದ್ದೀವಿ. ಅರ್ಧ ಕೆ ಜಿ ಮೈದಾ ಹಿಟ್ಟಿಂದ ಮಾಡ್ತಾ ಇರೋದು, ಅದಕ್ಕೋಸ್ಕರ ಒಂದು ಬೌಲ್ ಹಾಕಿದ್ದೀವಿ. ಆಮೇಲೆ ಈ ಲೋಟದಿಂದ ಈ ಲೋಟದಿಂದ ಒಂದು ಲೋಟ ಸಕ್ಕರೆನ ಹಾಕ್ತಾಯಿದ್ದೀವಿ ಇದು ಪಾನಕ ಮಾಡೋದಕ್ಕೆ. ಏಲಕ್ಕಿ ಪೌಡ್ರನ್ನ ಈ ಥರ ಪೌಡ್ರು ಮಾಡಿಕೊಂಡು ಈಗ ಇದರಲ್ಲಿ ಈ ಪಾನಕದಲ್ಲಿ ಏಲಕ್ಕಿ ಪೌಡ್ರನ್ನ ಆ್ಯಡ್ ಮಾಡ್ತಾಯಿದ್ದೀವಿ. ಈಗ ಈ ಪಾನಕ ರೆಡಿ ಆಗೋಕ್ಕೆ ಈ ಪಾನಕ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ವರೆಗೂ ಚೆನ್ನಾಗಿ ಈ ಪಾನಕ ಕುದಿಬೇಕು. ಈ ಪಾನಕನ ರೆಡಿ ಮಾಡ್ಕೊಂಬಿಟ್ಟು ಯಾವ ಥರ pheni, ಸ್ವೀಟ್ pheni ಮಾಡೋದು ಅಂತ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ಈಗ ಇಲ್ಲಿ ನೋಡಿ, ನಮ್ಮದು ಪಾನಕ ಈ ಥರ ರೆಡಿಯಾಗಿದೆ. ನೋಡಿರಿ, ಇಲ್ಲಿ ಪಾನಕ ಚೆನ್ನಾಗಿ ಕುದೀತಾ ಇದೆ. ಈ ಥರ ಚೆನ್ನಾಗಿ ಕುದ್ದು ನಮ್ಮದು ಪಾನಕ ರೆಡಿಯಾಗಿದೆ. ಈಗ ನಾವು ಫೇನಿನ ರೆಡಿ ಮಾಡೋಣ ಯಾವ ಥರ ಅಂತ. ಈಗ ಇದನ್ನು pheni ಮಾಡೋದನ್ನು ಯಾವ ಥರ ಅಂತ ನೋಡೋಣ. ಈಗ ಫಸ್ಟು ಹಿಟ್ಟನ್ನು ಈ ಥರ ಚೆನ್ನಾಗಿ ಹಿಟ್ಟನ್ನು ನಾದ್ಕೋಬೇಕು. ಈ ಥರ ಚೆನ್ನಾಗಿ ನೈಸ್ ಆಗೋವರೆಗೂ ಸ್ವಲ್ಪ ನಾದ್ಕೋಬೇಕು ಹಿಟ್ಟನ್ನು. ಇಲ್ಲಿ ನಾದ್ಕೊತಾ ಇದ್ದೀವಿ ನೋಡಿರಿ, ಆ ಥರ ಈ ಥರ ಹಿಟ್ಟನ್ನು ನಾದ್ಕೊಂಡಿದ್ದೀವಿ. ಈಗ ಇದನ್ನು ಚಪಾತಿ ಮಾಡ್ತೀವಲ್ಲ ಅದು ಅಷ್ಟು ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜಾಗಿ ಈ ಥರ ಒಂದು ಐದು ಉಂಡೆನ ಈ ಥರ ಕಟ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಈ ಥರ ಈ ಥರ ಉಂಡೆನ ಮಾಡ್ಕೋಬೇಕು. ಇಲ್ಲಿ ನಾವು ಐದು ಉಂಡೆನ ಆ ಥರ ರೆಡಿ ಮಾಡ್ಕೊತಾ ಇದ್ದೀವಿ ನೋಡಿರಿ. ಇಲ್ಲಿ ಇಲ್ಲಿ ಐದು ಉಂಡೆನ ರೆಡಿ ಮಾಡ್ಕೊಂಡಿದ್ದೀವಿ ನೋಡಿರಿ. ಈ ಥರ ಚಪಾತಿ ಯಾವ ಥರ ಉಜ್ಕೊಂತೀವೋ ಆ ಥರ ಚಪಾತಿ ಶೇಪಲ್ಲಿ ಸೇಮ್ ಚಪಾತಿಗಿಂತ ಸ್ವಲ್ಪ ದೊಡ್ಡ ಸೈಜಾಗಿ ಈ ಥರ ಉಜ್ಕೋಬೇಕು ಫ್ರೆಂಡ್ಸ್. ಐದು ಉಂಡೆನೂ ಈ ಥರ ಚಪಾತಿ ಥರ ಉಜ್ಕೊಳ್ಳೋಣ ನೋಡಿರಿ ಫ್ರೆಂಡ್ಸ್. ಇಲ್ಲಿ ಐದು ಚಪಾತಿನೂ ಈ ಥರ ರೆಡಿ ಮಾಡ್ಕೊಂಡಿದ್ದೀವಿ.
ನೋಡಿರಿ ಫ್ರೆಂಡ್ಸ್, ಇಲ್ಲಿ ನಾವು ಸ್ವಲ್ಪ ಅಕ್ಕಿ ಹಿಟ್ಟನ್ನು ತಗೊಂಡು ಇದರಲ್ಲಿ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಈ ಥರ ಹಿಟ್ಟಲ್ಲಿ ಮಿಕ್ಸ್ ಮಾಡ್ಕೊತಿದ್ದೀವಿ. ನಾವು ಇದರಲ್ಲಿ ಮೈದಾ ಹಿಟ್ಟಾದರೂ ಹಾಕ್ಬೋದು, ಅಕ್ಕಿ ಹಿಟ್ಟಾದರೂ ಹಾಕ್ಬೋದು, ಗೋಧಿ ಹಿಟ್ಟಾದ್ರೂ ಈ ಥರ ಮಿಕ್ಸ್ ಮಾಡ್ಕೊಳೋದಕ್ಕೆ ಹಾಕ್ಕೋಬೋದು ತುಪ್ಪನ. ಬಟ್ ನಾವಿವತ್ತು ಇದರಲ್ಲಿ ಅಕ್ಕಿ ಹಿಟ್ಟನ್ನು ಹಾಕಿ ಈ ಥರ ತುಪ್ಪದಲ್ಲಿ ಮಿಕ್ಸ್ ಮಾಡ್ಕೊತಿದ್ದೀವಿ. ಯಾಕಪ್ಪ ಅಂತೇಳಿದರೆ ಈ ಚಪಾತಿ ಮೇಲೆ ಇದನ್ನು ಈ ಈ ಥರ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಈ ಒಂದೊಂದೇ ಚಪಾತಿ ಮೇಲೆ ಈ ಥರ ಎಲ್ಲ ನೀಟಾಗಿ ಹಚ್ಚಿ ಸ್ಪ್ರೆಡ್ ಮಾಡೋದಕ್ಕೆ. ನೋಡಿರಿ, ಇಲ್ಲಿ ತುಪ್ಪನ ತುಪ್ಪ ಹಿಂಗೆ ಹಾಕ್ಕೊಂಡು ಈ ಥರ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದೀವಿ, ಅಕ್ಕಿ ಹಿಟ್ಟು. ನೋಡಿರಿ, ಈಗ ಇದ್ರ ಮೇಲೆ ಚಪಾತಿ ಮೇಲೆ ಹಚ್ಚುತ್ತಿದ್ದೀವಿ. ನೋಡಿರಿ, ಇಲ್ಲಿ ಒಂದೊಂದೇ ಚಪಾತಿ ಮೇಲೆ ಈ ಥರ ಹಾಕಿ ಸ್ಪ್ರೆಡ್ ಮಾಡ್ತಾ ಇದ್ದೀವಿ. ನೋಡಿರಿ, ಇಲ್ಲಿ ಅದ್ರ ಮೇಲೆ ಈ ಥರ ಇನ್ನೊಂದು ಚಪಾತಿನ ಈ ಥರ ಹಾಕ್ಕೊತಾ ಇದ್ದೀವಿ. ನೋಡಿರಿ, ಈ ಥರ ಹಚ್ಚುತ್ತಾ ಇದ್ದೀವಿ. ಈ ಥರ ಹಚ್ಚುತ್ತಾ ಇದ್ದೀವಿ. ನೋಡಿರಿ, ಮತ್ತು ಇನ್ನೊಂದು ಚಪಾತಿ ಹಾಕಿ ಇದೇ ಥರ ಐದು ಚಪಾತಿಗೂ ಇದೇ ಥರ ಸೇಮ್ ಪ್ರೊಸೀಜರು ಈ ಥರ ಹಾಕಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀವಿ. ನೋಡಿರಿ, ಆ ಥರ ಹಚ್ಕೊಂಡು ನಾಲ್ಕು ಚಪಾತಿಗೂ ಮೇಲೆ ಹಚ್ಕೋಬೇಕು. ಮತ್ತು ಲಾಸ್ಟ್ನೇದು ಒಂದು ಚಪಾತಿ ಉಳಿದಿರುತ್ತಲ್ಲ ಐದನೇದು, ಅದಕ್ಕೆ ಹಚ್ಕೋಬಾರ್ದು. ಈ ಥರ ಅದನ್ನು ಹಾಕಿ ಮೇಲೆ ಸ್ವಲ್ಪ ಹಚ್ಚಬೇಕು ಅಷ್ಟೇ. ಈ ಥರ ಹಚ್ಚಿ ಇನ್ನೊಂದು ಸ್ವಲ್ಪ ಉಜ್ಜಬೇಕು ಈಗ ಚಪಾತಿನ. ಇದು ಐದು ಚಪಾತಿನ ಈ ಥರ ಒಂದ್ರ ಮೇಲೆ ಒಂದು ಅಂಟಿಸಿ ಈ ಥರ ಉಜ್ಜಬೇಕು. ಈ ಥರ ಐದು ಚಪಾತಿ ಈ ಥರ ಒಂದ್ರ ಮೇಲೆ ಒಂದು ಜಾಯಿಂಟ್ ಮಾಡಿ ಈ ಥರ ತುಪ್ಪ ಅದೆಲ್ಲ ಹಚ್ಚಿ ಈ ಥರ ಮಾಡೋದ್ರಿಂದ ಇದು ಪೇನಿದು ಲೇಯರ್ಸು ಚೆನ್ನಾಗಿ ಬರ್ತವೆ. ಎಷ್ಟು ಲೇಯರ್ ಬೇಕೋ ಅಷ್ಟು ಲೇಯರ್ ಚೆನ್ನಾಗಿ ಬರ್ತವೆ ಮತ್ತು ಕ್ರಿಸ್ಪಿಯಾಗಿ ಬರ್ತವೆ. ಅದಕ್ಕೋಸ್ಕರ ನೋಡಿರಿ, ಈ ಥರ ಚಪಾತಿನ ಈ ಥರ ಉಜ್ಕೊ ಇಷ್ಟು ದೊಡ್ಡದು ಉಜ್ಕೊಂಡಿದ್ದೀವಿ. ಮತ್ತು ನೋಡಿರಿ, ಈಗ ಐದು ಚಪಾತಿನೂ ಇದರಲ್ಲಿ ಈ ಥರ ಹಿಟ್ಟು ಉಜ್ಕೊಂಡಿದ್ದೀವಿ. ಈಗೇನು ಮಾಡಬೇಕಪ್ಪ ಅಂದರೆ ಮೇಲೆ ಇನ್ನೊಂದು ಸ್ವಲ್ಪ ತುಪ್ಪದ್ದು ಅದು ಅಕ್ಕಿ ಹಿಟ್ಟಿಂದು ಮಿಕ್ಸ್ ಮಾಡಿದ್ವಲ್ವ ಮಿಕ್ಸ್ಚರು, ಅದನ್ನು ಇದರಲ್ಲಿ ಹಚ್ಚಬೇಕು ಮೇಲೆ. ನೋಡಿ, ಈ ಥರ ಹಚ್ಚಿ ಚೆನ್ನಾಗಿ ಸ್ಪ್ರೆಡ್ ಮಾಡಿದ್ದೀವಿ. ಈಗ ಈ ಥರ ಫೋಲ್ಡ್ ಮಾಡಿಕೊಂಡು ಬರಬೇಕು.
ನೋಡಿರಿ, ಈ ಥರ ಫೋಲ್ಡ್ ಮಾಡಿ ಆಯಿತು. ನೋಡಿರಿ, ಈ ಥರ ಕಟ್ ಮಾಡ್ಕೋಬೇಕು. ನೋಡಿರಿ, ಈ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಈ ಥರ ಒಂದೊಂದೇ ತಕ್ಕೊಂಡು ಈ ಥರ ಪ್ರೆಸ್ ಮಾಡಿದರೆ ಆ ಥರ ಶೇಪ್ ಬರುತ್ತೆ. ನೋಡಿರಿ, ಇಲ್ಲಿ ಲೇಯರ್ಸ್ ಲೇಯರ್ಸ್ ಶೇಪು ಬರುತ್ತೆ ಈ ಥರ. ನೋಡಿರಿ, ಈ ಥರ ಮಾಡಿ ಇದೆಲ್ಲ ರೆಡಿ ಮಾಡ್ಕೊಂಡ್ವಿ. ನೋಡಿರಿ ಫ್ರೆಂಡ್ಸ್, ಇಲ್ಲಿ ನಾವು ಪ್ಯಾನ್ ಇಟ್ಟು ಎಣ್ಣೆ ಬಿಸಿ ಮಾಡೋಕ್ಕೆ ಇಟ್ಕೊಳ್ಳೋಣ. ಎಣ್ಣೆ ಬಿಸಿ ಆಗೋವರೆಗೂ ಅದನ್ನು ಅಲ್ಲಿ ಉಜ್ಕೊಳ್ಳೋಣ. ನೋಡಿರಿ ಫ್ರೆಂಡ್ಸ್, ಇಲ್ಲಿ ಈ ಥರ ಉಜ್ಕೊಳ್ತಾ ಇದ್ದೀವಿ ಅದನ್ನು ಫೇನಿನ. ನೋಡಿರಿ, ಈ ಥರ ಜಾಸ್ತಿ ತೆಳ್ಳಗೆ ಉಜ್ಕೋಬಾರ್ದು, ಸ್ವಲ್ಪ ದಪ್ಪ ದಪ್ಪನೇ ಉಜ್ಕೋಬೇಕು. ದಪ್ಪ ಉಜ್ಕೊಂಡ್ರೆ ಏನಾಗುತ್ತಪ್ಪ ಅಂದರೆ ಚೆನ್ನಾಗಿ ಲೇಯರ್ಸು ಓಪನ್ ಆಗ್ತವೆ ಮತ್ತು ಸ್ಮೂತಾಗೂ ಇರ್ತವೆ. ನೋಡಿರಿ ಫ್ರೆಂಡ್ಸ್, ಈ ಥರ ಉಜ್ಕೊಂಡಿದ್ದೀವಿ, ಎಲ್ಲ ಎಲೆ ಈ ಥರ ಎಲ್ ಉಜ್ಕೊಂಡಿದ್ದೀವಿ. ಇಲ್ಲಿ ನೋಡಿ, ಆಯಿಲು ಬಿಸಿಯಾಗಿದೆ. ನೋಡಿರಿ, ಇಲ್ಲಿ ಈ ಥರ ಫ್ರೈ ಆಗ್ತಾ ಇದೆ. ನೋಡಿರಿ ಫ್ರೆಂಡ್ಸ್, ಈ ಥರ ಫ್ರೈ ಆಗಿದ್ದಾವೆಲ್ಲ. ನೋಡಿರಿ ಫ್ರೆಂಡ್ಸ್, ಇದನ್ನೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀವಿ. ಇಲ್ಲಿ ನೋಡಿ, ಈ ಥರ ಫ್ರೈ ಮಾಡ್ಕೊಂಡಿದ್ದೀವಿ. ಇಲ್ಲಿ ಈಗ ನಾವು ಎಣ್ಣೆ ಈ ಸಕ್ಕರೆ ಪಾಕನ ಬಿಸಿ ಮಾಡೋಕೆ ಇಟ್ಟಿದ್ದೀವಿ. ಸಕ್ಕರೆ ಪಾಕ ರೆಡಿ ಮಾಡಿಕೊಂಡು ಸ್ವಲ್ಪ ಬಿಸಿಗಿಟ್ಟಿದ್ದೀವಿ. ಯಾವ ಥರಪ್ಪ ಅಂದರೆ ಜಾಮೂನಿಗೆ ಪಾಕ ಯಾವ ಥರ ಮಾಡ್ಕೊತೀವೋ ಅದೇ ಥರ ಸಕ್ಕರೆ ಪಾಕನ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀವಿ.
ನೋಡಿರಿ ಫ್ರೆಂಡ್ಸ್, ಈಗ ಈ ಸಕ್ಕರೆ ಪಾಕದಲ್ಲಿ ಒಂದೊಂದೇ ಈ ಥರ ಡಿಪ್ ಮಾಡಿ ಆ ಪ್ಲೇಟಲ್ಲಿ ಇಡಬೇಕು. ನೋಡಿರಿ ಈ ಥರ. ನೋಡಿ ಫ್ರೆಂಡ್ಸ್, ಈ ಥರ ಒಂದೊಂದೇ ಸಕ್ಕರೆ ಪಾಕದಲ್ಲಿ ಈ ಥರ ಚೆನ್ನಾಗಿ ಡಿಪ್ ಮಾಡಬೇಕು, ಅಲ್ಲಿ ತೆಗೆದು ಇಡಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಫೆನಿನೂ ಈ ಥರ ಪಾಕದಲ್ಲಿ ಡಿಪ್ ಮಾಡಿ ಆಯಿತು. ನೋಡಿರಿ, ಈ ಥರ ಎಲ್ಲ ಡಿಪ್ ಮಾಡಿರೋದು ಈ ಥರ ಆಗಿದ್ದಾವೆ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಈ ಥರ ರೆಡಿಯಾಗಿದೆ. ನೀವು ಈ ರೆಸಿಪಿನ ಒಂದ್ಸರಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಈ recipe ಹೇಗಿತ್ತು ಅಂತ. ಪ್ಲೀಸ್ ಫ್ರೆಂಡ್ಸ್, ಹೊಸ್ದಾಗಿ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.